ಮದುವೆಗೆ ಮೊದಲು ಎಲ್ಲ ಗಂಡಸರು ನರೇಂದ್ರ ಮೋದಿ ಹಂಗ, ಮದುವೆಗೆ ಮೊದಲು ಎಲ್ಲ ಗಂಡಸರು ನರೇಂದ್ರ ಮೋದಿ ಹಂಗ, ಮದುವೆ ನಂತರ ಆಗ್ತಾರ ಮನಮೋಹನ್ ಸಿಂಗ ಅಂತ. ತರಕಾರಿ ಅಂತ ಒಂದು ಪದ್ಯ ಬರೆದಿದ್ದು ನೆನಪಾಗುತ್ತೆ. ಕೆಲವರಿಗೆ ಬೆಂಡೆ, ಕೆಲವರಿಗೆ ತೊಂಡೆ, ಬಟಾಟೆ, ಬದನೆ, ಹೀರೆ. ಕೆಲವರಿಗೆ ಬೆಂಡೆ, ಕೆಲವರಿಗೆ ತೊಂಡೆ, ಬಟಾಟೆ, ಬದನೆ, ಹೀರೆ. ಭಾಷಣಕಾರರಿಗೆ ಪ್ರಿಯವಾದ ತರಕಾರಿ ಅವರೇ, ಅವರೇ, ಅವರೇ. ಹಾಗಾಗಿ ಎಲ್ಲರಿಗೂ ಅವರೇ ಅವರೇ ಅಂತ ಹೇಳೋ ಬದಲು ವೇದಿಕೆಯಲ್ಲಿ ಇರುವ ಎಲ್ಲ ಗಣ್ಯರೇ ಮತ್ತು ವೇದಿಕೆ ಮುಂದಿರುವ ಗಣ್ಯರೇ ಅಂತ ಹೇಳಿ ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೀನಿ. ಇವತ್ತು ನನ್ನ ಒಲವಿನ ಒಲಿಂಪಿಕ್ಸ್ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರ ಅಮೃತ ಹಸ್ತದಿಂದ ಬಿಡುಗಡೆ ಆಗಿದೆ. ಬಹಳ ಸಂತೋಷ. ಇದು ನನ್ನ ಅರವತ್ತೆಂಟನೇ ಕೃತಿ. ಮೊನ್ ಮೊನ್ನೆ ತಾನೇ ಅಂದರೆ ಆಗಸ್ಟ್ ಹದಿನೆಂಟು ನನಗೆ ಅರವತ್ತೆಂಟು ವರ್ಷ ತುಂಬಿತು. ನೋಡಿ, ಎಂಥ ಒಂದು ಕೋಇನ್ಸಿಡೆನ್ಸ್, ಅರವತ್ತೆಂಟು ವರ್ಷ ಅರವತ್ತೆಂಟು ಪುಸ್ತಕ ಟ್ಯಾಲಿ ಆಯಿತು. ಈ ನಾವು ಬ್ಯಾಂಕರು, ವೃತ್ತಿಯಿಂದ ನಾವು ಬ್ಯಾಂಕರು, ಬ್ಯಾಂಕರ್ಗಳಿಗೆ ಟ್ಯಾಲಿ ಆಗೋದು ಭಾಳ ಮುಖ್ಯ. ಹಾಗಾಗಿ ನಾನು ಅದ್ರ ಬಗ್ಗೆ ಒಂದು ಪದ್ಯ ಬರೆದೆ. ಈ ಬ್ಯಾಂಕರುಗಳೇ ಹೀಗೆ ಅಂದಿನ ವ್ಯವಹಾರ ಅಂದೇ ಆಗಬೇಕು ತಾಳೆ. ಈ ಬ್ಯಾಂಕರುಗಳೇ ಹೀಗೆ ಅಂದಿನ ವ್ಯವಹಾರ ಅಂದೇ ಆಗಬೇಕು ತಾಳೆ. ತಾಳೆ ಆಗದಿದ್ದರೆ ಅಪ್ಸರೆಯೇ ಬಂದು ಕರೆದರೂ ಹೇಳುತ್ತಾರೆ ಸ್ವಲ್ಪ ತಾಳೆ. ಹಾಗೆ ಇದು ಒಂದು ತಾಳೆ, ಇದೊಂದು ಆಕಸ್ಮಿಕ. ಇನ್ನೊಂದು ಆಕಸ್ಮಿಕ ಏನಾಯಿತು ಅಂತಂದರೆ, ಈ ಒಲವಿನ ಒಲಿಂಪಿಕ್ಸ್ ಅನ್ನುವ ಈ ಪುಸ್ತಕಕ್ಕೆ ಆ ಟೈಟ್ಲ್ ಯಾಕೆ ಕೊಟ್ರಿ ಅಂತ ಕೇಳಿದರು ವಿಶ್ವೇಶ್ವರ ಭಟ್ರು ಬಂದ ತಕ್ಷಣ. ದಾಂಪತ್ಯದ ಬಗ್ಗೆ ಅನಿಗಮನಗಳು ಅಂತಿದೆ, ಒಲವಿನ ಒಲಿಂಪಿಕ್ಸ್ ಅಂತ ಯಾಕೆ ಕೊಟ್ರಿ ಅಂತ. ಅದರಲ್ಲಿ ಒಂದು ಆರಂಭದಲ್ಲೇ ಒಂದು ಪದ್ಯ ಇದೆ, ಒಲವಿನ ಒಲಿಂಪಿಕ್ಸ್ನಲ್ಲಿ ನಾವು ಪಡೆದ ಮೆಡಲು, ಒಲವಿನ ಒಲಿಂಪಿಕ್ಸ್ನಲ್ಲಿ ನಾವು ಪಡೆದ ಮಡೆ ಮೆಡಲು ಮಗ ಮತ್ತು ಮಗಳು ಅಂತ. ಹಾಗಾಗಿ ದಾಂಪತ್ಯ ಅನ್ನುವ ಅದನ್ನು ಇದನ್ನು ನಾವು ಅನೂಹ ಊಹೆ ಮಾಡಬಹುದಾದ ಟೈಟ್ಲ್ ಬಿಟ್ಟು ಇದನ್ನೇ ಕೊಡೋಣ ಅಂತ ನನಗೆ ಹೋಯಿತು. ಆಮೇಲೆ ದಾಂಪತ್ಯದ ಬಗ್ಗೆ ನಮ್ಮ ದೊಡ್ಡೇಗೌಡರು ಬಿಡೋಲ್ಲ, ಯಾವಾಗ ಏನಾದ್ರು ಕೊಡಿ ಸರ್ ಅಂತಾರೆ. ನವಂಬರಿಗೆ ಒಂದು ಕೇಳ್ತಾರೆ, ಆಮೇಲೆ ಮಧ್ಯದಲ್ಲಿ ಒಂದು ಕೊಟ್ಬಿಡಿ ಸರ್ ಒಂದು ಏನೋ ಹನಿಗವನಗಳದ್ದು ಅಂತಾರೆ. ತಮಾಷೆ ಅಂತಂದರೆ ದೊಡ್ಡೇಗೌಡರನ್ನ ನನಗೆ ಪರಿಚಯ ಮಾಡಿಕೊಟ್ಟದ್ದು ವಿಶ್ವೇಶ್ವರ ಭಟ್ರು. ಅವರು ಆಗ ವಿಜಯ ಕರ್ನಾಟಕದಲ್ಲಿ ನನ್ನ ಅಂಕಣಗಳನ್ನು ನಾನು ಬರೀತಾ ಇದ್ದೆ. ನನಗೆ ಬಹುಶಃ ನಾನು ಅವ್ರು ಹೇಳಿದಾಗೆ ಗದ್ಯ ಮತ್ತು ನಾಟಕಗಳನ್ನಷ್ಟೇ ಬರೆದ ಆ ದಿನಗಳಲ್ಲಿ ನಾನು ಗದ್ಯವನ್ನು ಬರೀಬಲ್ಲೆ ಅಂತ ತೋರಿಸ್ಕೊಟ್ಟವರೇ ವಿಶ್ವೇಶ್ವರ ಭಟ್ರು. ಅವರು ಭಾಳ ಬೇರೆ ಬೇರೆ ರೀತಿಯ ಟೆಕ್ನಿಕ್ಗಳನ್ನು ಹಾಕಿ ಜನರಿಂದ ಬರೆಸ್ತಾ ಇದ್ರು ಆಗ ವಿಜಯ ಕರ್ನಾಟಕಕ್ಕೆ. ಅವರು ನನಗೆ ಪರಿಚಯ ಆಗಿದ್ದಿದ್ದು ಅವರು ದಿವಂಗತ ಅನಂತಕುಮಾರ್ ಪಿ ಆಗಿದ್ದಾಗ ಒಂದು ಸಮಾರಂಭದಲ್ಲಿ ಅವರೇ ಬಂದು ಪರಿಚಯ ಮಾಡಿಸ್ಕೊಂಡ್ರು. ಆಗಿನ್ನೂ ವಿಜಯ ಕರ್ನಾಟಕದಲ್ಲಿ ಇರಲಿಲ್ಲ ಅವರು. ಆನಂತರ ವಿಜಯ ಕರ್ನಾಟಕದ ಪ್ರಧಾನ ಸಂಪಾದಕರಾದರು. ಅವರ ಒಂದು ವಕ್ರತುಂಡೋಕ್ತಿಗೆ ನನ್ನಿಂದ ಮುನ್ನುಡಿ ಕೇಳಿದರು. ಯಾಕಂದರೆ ವಕ್ರತುಂಡೋಕ್ತಿ ಸಹ ಚುಟುಕುಗಳ ಹಾಗೆ ಭಾಳ ಚುರುಕಾಗಿರುತ್ತೆ. ಬಹುಶಃ ಆ ಕಾರಣಕ್ಕೆ ನನ್ನ ಹತ್ರ ಮುನ್ನುಡಿ ಕೇಳಿದ್ರು, ನಾನು ಮುನ್ನುಡಿ ಬರೆದು.
ಅದು ಒಂದು ಗಾಳ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಅವ್ರು ಹಾಕಿದ ಮೊದಲ ಗಾಳ ನನಗೆ. ಆಮೇಲೆ ಬೆಂಗಳೂರು ಬಂದಾಗ ನಮ್ಮ ಆಫೀಸ್ ಬನ್ನಿ ಅಂತಂದರು. ಸರಿ, ಒಂದು ದಿವಸ ಆಫೀಸ್ಗೆ ಹೋದೆ. ನೀವ್ಯಾಕೆ ಅಂಕಣ ಬರಿಬಾರ್ದು ಅಂತ ಕೇಳಿದರು. ನನಗೆ ಆ ರೀತಿ ನಾಲ್ಕು ಆರು ಪುಟಗಳನ್ನು ನಾನು ಬರೀಬಲ್ಲೆ ಎನ್ನುವ ತಲೆಯಲ್ಲಿ ಇರಲಿ, ಯಾಕಂದ್ರೆ ನಾವು ಬ್ಯಾಂಕ್ನಲ್ಲಿ ಅಷ್ಟು ಬಿಡುವು ಇರೋಲ್ಲ ನಮಗೆ. ಹನಿಗವನ ಬರೀಲಿಕ್ಕಷ್ಟೇ ಲಾಯಕು ಬ್ಯಾಂಕರ್ಗಳು ಅಂತ ನನ್ನ ಲೆಕ್ಕಾಚಾರ ಇತ್ತು. ಇಲ್ಲ, ಇದು ಭಾಳ ಸುಲಭ ಅಂತ ಒಂದು ಎ ಫೋರ್ ಪುಟ ಪೇಜ್ ತೋರಿಸಿದ್ರು ನಾನು. ನೋಡಿ, ಇದರಲ್ಲಿ ಒಂದು ಮೂರು ನಾಲ್ಕು ಪುಟ ಬರೆದ್ರೆ ಸಾಕಾಗತ್ತೆ ನಮಗೆ, ಯಾಕೆ ಪ್ರಯತ್ನ ಮಾಡಿ, ನಾನು ಅನೌನ್ಸ್ ಮಾಡಿಬಿಡ್ತೀನಿ ನೆಕ್ಸ್ಟ್ ವೀಕಿಂದ ಅಂತ ಹೇಳಿದರು. ಹಾಗೆ ಅಚಾನಕ್ಕಾಗಿ ಶುರುವಾಯಿತು ಅದು ಅವರ ಮಾತು ಕವಿತೆ ಅಂಕಣ ವಿಜಯ ಕರ್ನಾಟಕ. ಬರಿತಾ ಹೋದಾಗೆ ನನಗೆ ಆತ್ಮವಿಶ್ವಾಸ ಬಂತು, ಅದು ಮುಂದುವರಿತು. ಆಮೇಲೆ ಅದು ಸಂಕಲನದ ರೂಪದಲ್ಲಿ ಬಂತು. ಮೊದಲನೇ ಸಂಕಲನ ಅಂಕಿತ ಪ್ರಕಾಶದಿಂದ ಬಂತು. ನಾನು ವಿಶ್ವೇಶ್ವರ ಭಟ್ರನ್ನೇ ಕರೆದೆ ಬಿಡುಗಡೆ ಮಾಡೋಕ್ಕೆ ಬಂದಿದ್ದರು ಅವರು. ಆಮೇಲೆ ಸಮಾರಂಭ ಮುಗಿದ್ಮೇಲೆ ಹೇಳಿದರು ಅವರು, ದೊಡ್ಡೇಗೌಡರನ್ನು ಪರಿಚಯ ಮಾಡಿ, ನೀವು ಈಗ ಇನ್ನೊಂದು ಪುಸ್ತಕ ಆಗುವಷ್ಟು ಅಂಕಣ ಆಗಿದೆ, ಅದನ್ನು ನೀವು ಇವರಿಗೆ ಕೊಡಬೇಕು ಸಪ್ನಕ್ಕೆ ಅಂತ. ಹಾಗೆ ಎರಡು ಲಕ್ಷ ಸಂಭಾವನೆ ಅದೆಲ್ಲ ಹೇಳಿರಲಿಲ್ಲ ಅವರು. ಅವ್ರು ನಮ್ಮ ಅಂಕಣ ಪ್ರಕಾಶನ ಮಾಡೋರು ಹೇಳಿದ್ದು ನಾವು ಕೊಡಲೇಬೇಕಲ್ಲ, ಹಾಗಾಗಿ ನಾವು ಸಂಭಾವನೆ ಬಗ್ಗೆ ಕೇಳಲೂ ಇಲ್ಲ. ಹಾಗೆ ಪುಸ್ತಕ ದೊಡ್ಡೇಗೌಡರ ಪರಿಚಯ ಆಯಿತು. ಈ ಅರವತ್ತೆಂಟು ಪುಸ್ತಕಗಳಲ್ಲಿ ನನ್ನ ಅತಿ ಹೆಚ್ಚು ಪುಸ್ತಕಗಳನ್ನ ಪ್ರಕಾಶ ಬಂದಿದ್ದಾರೆ ಕಂಬತ್ತಳ್ಳಿ ಅಂಕಿತ ಅವರು ಇಪ್ಪತ್ತಾರು ಪುಸ್ತಕ ಮಾಡಿದರು. ನೆಕ್ಸ್ಟ್ ನಮ್ಮ ದೊಡ್ಡೇಗೌಡರು ಸ್ವಪ್ನ ಹತ್ತೊಂಬತ್ತು ಪುಸ್ತಕಗಳನ್ನು ಈಗಾಗಲೇ ಪ್ರಕಟಿಸಿದ್ದಾರೆ ಅವರು. ಹೀಗೆ ಅವರು ಕೇಳಿದ್ದಕ್ಕೆ ನಾನು ಏನಾದರೂ ಒಂದು ಪುಸ್ತಕ ಬರೆಯೋಣ ಅಂತ ಈ ಒಲವಿನ ಒಲಿಂಪಿಕ್ಸ್ ಬಗ್ಗೆ ಬರಿಬೇಕು, ದಾಂಪತ್ಯದ ಬಗ್ಗೆ ಬರಿಬೇಕು ಯಾಕೆ ಅನಿಸ್ತು ಅಂತಂದರೆ, ನಮ್ಮ ಮದುವೆಯಾಗಿ ನಲವತ್ತು ವರ್ಷ ಆಯಿತು ಇವಾಗ. ಆ ನಲವತ್ತು ವರ್ಷದಲ್ಲಿ ಹೆಂಡತಿಗೆ ಏನಾದರೂ ಒಂದು ಉಡುಗೊರೆ ಕೊಡಬೇಕಲ್ಲ, ಸೊ ಯಾವ ಉಡುಗೊರೆ ಕೊಟ್ಟರು ಭಾಳ ಚೀಪ್ ಆಗುತ್ತೆ. ಹಾಗಾಗಿ ಒಂದು ಪುಸ್ತಕದ ಉಡುಗೊರೆನೇ ಕೊಡೋಣ ಅಂತ ನಾನು ಯೋಚನೆ ಮಾಡಿ ಈ ಈ ಪುಸ್ತಕದ ಬಗ್ಗೆ ನಾನು ಯೋಚನೆ ಮಾಡಿ ಅಂಥ ದಾಂಪತ್ಯ ಪ್ರೀತಿ ಪ್ರೇಮ ಇದ್ರ ಬಗ್ಗೆ ಇರೋ ಪದ್ಯಗಳನ್ನು ನಾನು ಎಂಬತ್ತೈದರಿಂದ ಶುರು ಮಾಡಿದ್ದು ಹನಿಗವನ ಬರೀಲಿಕ್ಕೆ. ಇಲ್ಲಿವರೆಗೆ ಬರೆದ ಎಷ್ಟೋ ಪದ್ಯಗಳಿಂದ ಸುಮಾರು ನಾನ್ನೂರ ತೊಂಬತ್ತ ಎರಡು ಪದ್ಯಗಳು ಇಲ್ಲಿ ಇದೆ ದಾಂಪತ್ಯದ ಬಗ್ಗೆ. ಈ ದಾಂಪತ್ಯದ ಬಗ್ಗೆ ಅನೇಕ ಕವಿಗಳು ಬರೆದಿದ್ದಾರೆ, ಬರೆಯದೇ ಇರೋ ಕವಿಗಳೇ ಇಲ್ಲ ನಮ್ಮಲ್ಲಿ. ದೀರ್ಘ ಕವನಗಳನ್ನು ಬರೆದಿದ್ದಾರೆ. ದಾಂಪತ್ಯದ ಕವಿ ಅಂತಲೇ ನಮ್ಮ ನರಸಿಂಹಸ್ವಾಮಿಯವ್ರನ್ನ ನಾವು ಕರಿತೇವೆ. ಸಖಿಗೀತ ಬೇಂದ್ರೆಯವರದ್ದು ಸಖಿಗೀತ ಇದೆ. ಆಮೇಲೆ ಸುಮತೀಂದ್ರ ನಾಡಿಗರ ದಾಂಪತ್ಯ ಗೀತ ಇದೆ. ಕುವೆಂಪು ಅವರು ಸಾಕಷ್ಟು ಬರೆದಿದ್ದಾರೆ ದೊಡ್ಡ ಕವಿತೆಗಳನ್ನು. ಆದರೆ ನಾನು ಹನಿಗವಿ ಆದ್ದರಿಂದ ಹನಿಗವನಗಳಲ್ಲಿ ಈ ದಾಂಪತ್ಯದ ವಿವಿಧ ಮುಖಗಳನ್ನು ಹಿಡಿಯುವ ಪ್ರಯತ್ನ ಮಾಡಿದ್ದೀನಿ. ನನಗೆ ಭಾಳ ಸಂತೋಷ ಅಂತಂದರೆ ನಮ್ಮ ಇಬ್ಬರು ಹಿರಿಯರು, ಹಿರಿಯ ಲೇಖಕ ಪ್ರೊಫೆಸರ್ ಮಲ್ಲೇಪುರಂ ಅವರು ಅದನ್ನು ಇಷ್ಟಪಟ್ಟಿದ್ದಾರೆ. ಜಗದೀಶ್ ಭಾಳ ಚೆನ್ನಾಗಿ ಆದರೆ ಬೇರೆ ಬೇರೆ ಮುಖಗಳು ಇದೆ, ಗಂಭೀರ ಪದ್ಯಗಳು ಇದೆ ಅಂತ ಅವ್ರು ಹುಡುಕಿ ಓದಿದ್ದು ನನಗೆ ಭಾಳ ಸಂತೋಷವನ್ನು ನೀಡಿದೆ. ಮಲ್ಲೇಪುರಂ ಕೂಡ ನನ್ನ ಹಳೆಯ ಸ್ನೇಹಿತರು. ನಾನು ಎಂಬತ್ತೆರಡರಲ್ಲಿ ನನ್ನ ಒಂದು ಕವನ ಸಂಕಲನ ನನ್ನ ಕವಿತೆ ನನ್ನ ಹಾಗೆ, ಅದಕ್ಕೆ ಬಹಳ ಒಳ್ಳೆಯ ಒಂದು ವಿಮರ್ಶೆಯನ್ನು ಅವರು ಕನ್ನಡಪ್ರಭದಲ್ಲಿ ಬರೆದಿದ್ದು ನಾನು ಇವತ್ತು ನೆನಪಿದೆ. ಅವರು ನಾನಾಗ ಉಡುಪಿಯಲ್ಲಿದ್ದೆ, ಉಡುಪಿಗೆ ಬರ್ತಾಯಿದ್ರು ಅವರು, ಬನ್ನಂಜೆಯವರ ಸ್ನೇಹಿತರವರ ಒಡನಾಡಿಗಳು ಅವರು. ಇದೆಲ್ಲ ಒಂದು ಯೋಗ ಯೋಗ ಅಂತ ಹೇಳೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈಗ ಮತ್ತೊಂದು ಯೋಗ ಯೋಗ ಅಂತಂದರೆ ನಾನು ಒಲವಿನ ಒಲಿಂಪಿಕ್ಸ್ ಡಿಸೈಡ್ ಮಾಡಿದ ನಂತರ ಗೊತ್ತಾಯಿತು ಈ ವರ್ಷ ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ ಅಂತ. ಅದೇ ಸಂದರ್ಭದಲ್ಲಿ ಪುಸ್ತಕ ರೆಡಿ ಆಗುವಾಗಲೇ ಒಲಿಂಪಿಕ್ಸಲ್ಲಿ ನಡೀತಾ ಇತ್ತು. ಆಗ ಇನ್ನೊಂದು ಪದ್ಯ ನಾನು ಬರೆದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಗೆದ್ದವರಿಗೆ ಮಾತ್ರ ಚಿನ್ನ, ಬೆಳ್ಳಿ, ಕಂಚಿನ ಪದಕ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಗೆದ್ದವರಿಗೆ ಮಾತ್ರ ಚಿನ್ನ, ಬೆಳ್ಳಿ, ಕಂಚಿನ ಪದಕ. ಪ್ಯಾರಕ ಒಲಿಂಪಿಕ್ಸ್ನಲ್ಲಿ ಸೋತವರಿಗೂ ಸಿಗುತ್ತದೆ ಮುತ್ತಿನ ಪದಕ ಅಂತ. ಹೀಗೆ ನನ್ನ ಜೀವನದಲ್ಲಿ ಎಲ್ಲ ಘಟನೆಗಳು ಕಾಕತಾಳೀಯವಾಗಿ ನೆರವೇರ್ತಾ ಇದೆ ಮತ್ತು ನನಗೆ ಸಂತೋಷವನ್ನು ಕೊಡ್ತಾ ಇದೆ. ಇನ್ನು ದಾಂಪತ್ಯದ ಬಗ್ಗೆ ಕೆಲವು ಹನಿಗವನಗಳನ್ನು ನಾನು ಇಲ್ಲಿ ಹೇಳ್ತೀನಿ. ದಾಂಪತ್ಯದ ವಿವಿಧ ಮುಖಗಳು ಅಂತ ನಾನು ಹೇಳಿದಾಗ ಅದರಲ್ಲಿ ಒಳ್ಳೆಯದು ಇರ್ತದೆ, ಆಮೇಲೆ ಬೇಸರ ಇರುತ್ತೆ. ಆರಂಭದಲ್ಲಿ ಭಾಳ ಚೆನ್ನಾಗಿರುತ್ತೆ ದಾಂಪತ್ಯ. ನಾನೇ ಬರೆದಿದ್ದೆ ಮದುವೆ ಆದ ಹೊಸತರಲ್ಲಿ, ನಮ್ಮಿಬ್ಬರೊಳಗೆ ಎಷ್ಟೊಂದು ಹೊಂದಿಕೆ, ಆಹಾ ನಮ್ಮಿಬ್ಬರೊಳಗೆ ಎಷ್ಟೊಂದು ಹೊಂದಿಕೆ ಅಂದರೆ ನಮ್ಮಿಬ್ಬರಿಗೂ ಒಂದೇ ಹೊದಿಕೆ ಅಂತ. ಇದು ಆರಂಭದದ್ದು. ಬರ್ತಾ ಬರ್ತಾ ಒಂದು ಹೊದಿಕೆ ಸಾಕಾಗಲ್ಲ, ಅವನ್ನ ಆ ಕಡೆ ಎಳಿತಾನೆ, ಅವಳು ಈ ಕಡೆ ಎಳಿತಾಳೆ, ಕೊನೆಗೆ ಒಂದು ರೂಮೇ ಆಗೋದಿಲ್ಲ, ಬೇರೆ ಬೇರೆ ರೂಮಲ್ಲಿ ಹಾಯಾಗಿರೋಣ ಅಂತ ಅವರೇ ಒಪ್ಪಂದ ಮಾಡ್ಕೊತಾರೆ. ಸೊ ಇದೆಲ್ಲ ಬೇರೆ ಬೇರೆ ಮುಖಗಳು. ಆರಂಭದಲ್ಲಿ ಪ್ರೀತಿ ಹೆಚ್ಚಾಗಿ ಲವ್ ಲವ್ ಲವ್, ಬರಬರುತ್ತಾ ಕೋಪ ಹೆಚ್ಚಾಗಿ ಬೌ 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 ಅಂತ. ಸೊ ಯಾಕೆ ಹೇಗೆ ಬದಲಾವಣೆ ಆಗುತ್ತೆ ಅಂತಾರೆ, ಈ ಮದುವೆ ಒಂದು ಔಷಧ ಅಂತ ಹೇಳ್ತಾರೆ. ಮದುವೆ ಅನ್ನೋದು ಅಲ್ಲಿ ಒಂದೊಂದು ರೋಗಕ್ಕೆ ಒಂದೊಂದು ಮದ್ದು, ಒಂದೊಂದು ಪಥ್ಯ. ಒಂದೊಂದು ರೋಗಕ್ಕೆ ಒಂದು ಮದ್ದು, ಒಂದೊಂದು ಪಥ್ಯ. ದಾಂಪತ್ಯ ರೋಗಕ್ಕೆ ಒಂದೇ ಮದ್ದು, ಒಂದೇ ಪಥ್ಯ, ದಾಂಪತ್ಯ ಅಂತ ಅಂತ ಆ ಥರ ಬರೆದಿದ್ದೀನಿ. ಆದರೆ ಈ ಒಂದು ಮದ್ದು ದಾಂಪತ್ಯ ಎಂಬ ಮದ್ದಿನಲ್ಲಿ ಸ್ವಲ್ಪ ಎಲ್ಲ ಮದ್ದಲ್ಲೂ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಹಾಗಾಗಿ ದಾಂಪತ್ಯದಲ್ಲೂ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದು ಗಂಡಸರ ಮೇಲೆ ಸೈಡ್ ಎಫೆಕ್ಟ್ಸ್ ಹೇಗೆ ಕೆಲಸ ಮಾಡ್ತು ಅನ್ನೋದನ್ನು ನಾನು ಬರೆದಿದ್ದೀನಿ. ಅದು ಒನ್ ಸೈಡೆಡ್ ಅಂತೇನಿಲ್ಲ, ಯಾರು ಮಹಿಳೆಯರು ಬರಿಬೋದು, ಅವ್ರ ಮೇಲೆ ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಇಬ್ಬರ ಮೇಲೆ ಹಾಗೆ ಆಗುತ್ತೆ ಅದು. ಗಂಡಸರ ಮೇಲೆ ಹೇಗಾಗುತ್ತೆ ಅಂತಂದರೆ ಹೇಗೆ ಬದಲಾಗ್ತಾನೆ ಮದುವೆ ನಂತರ ಅಂತ. ಮದುವೆಗೆ ಮೊದಲು ಎಲ್ಲ ಗಂಡಸರು ನರೇಂದ್ರ ಮೋದಿ ಹಂಗ, ಮದುವೆಗೆ ಮೊದಲು ಎಲ್ಲ ಗಂಡಸರು ನರೇಂದ್ರ ಮೋದಿ ಹಂಗ, ಮದುವೆ ನಂತರ ಆಗ್ತಾರ ಮನಮೋಹನ್ ಸಿಂಗ ಅಂತ, ಮೂಕರಾಗಿ ಬಿಡ್ತಾರೆ ಅಂತ. ಈ ಮದುವೆಗೆ ಮೊದಲು ಕೂಡ ಮೂಕರಾಗ್ತಾರೆ ಬೇರೆ ಕಾರಣಕ್ಕೆ. ಮದುವೆಗೆ ಮುನ್ನ ಗಂಡು ಮೂಕನಾಗುವನು ಹೆಣ್ಣಿನ ಚೆಲುವು ಕಂಡು, ಮದುವೆಗೆ ಮುನ್ನ ಗಂಡು ಮೂಕನಾಗುವನು ಹೆಣ್ಣಿನ ಚೆಲುವು ಕಂಡು, ಮದುವೆಯ ನಂತರವೂ ಮೂಕನಾಗುವನು ಹೆದರಿಕೊಂಡು ಅಂತ. ನಾನು ಈಗ ಹೇಳಿದಾಗ ಒಂದ್ಸರಿ ನಮ್ಮ ಎಮ್ ಎಸ್ ನರಸಿಂಹಮೂರ್ತಿ ಇದ್ದರು ವೇದಿಕೆಯಲ್ಲಿ, ಅವರು ಆಮೇಲೆ ಕರೆದು ನನಗೆ ಅಡ್ವೈಸ್ ಮಾಡಿದರು, ನೋಡಿ ನಿಮ್ಮ ಪರ್ಸನಲ್ ಪ್ರಾಬ್ಲಮ್ಸ್ ಎಲ್ಲ ಹೀಗೆ ಜನರಲೈಸ್ ಮಾಡಿ ಹೇಳ್ಬಾರ್ದು.
ಹಾಂ ಮಾಡಿಸ್ಬೇಡ್ರಿ, ನೀವು ಹೆಂಡ್ತಿಗೆ ಹೆದರ್ಕೋಬೋದು, ನಾವೇ ಹೆದರ್ಕೊಳ್ಳಲ್ಲ, ನಮ್ದು ಲವ್ ಮ್ಯಾರೇಜು ಹಾಗೆ ಹೇಗೆ ಅಂತೆಲ್ಲ ಹೇಳಿದರು ಅವರು. ನಾನು ಅವ್ರ ಹತ್ರ ಆರ್ಗ್ಯುಮೆಂಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ನನಗಿಂತ ಭಾಳ ಹಿರಿಯವರು, ನಮ್ಮನ್ನು ಕಾರ್ಯಕ್ರಮ ಕರ್ಕೊಂಡು ಹೋಗೋ ಹತ್ರ ಯಾಕೆ ನಿಷ್ಠುರ ಅಂದ್ಬಿಟ್ಟು ನಾನು ಸರಿ ಸರ್ ಸರಿ ಸರ್ ಅಂತಂದೆ. ಆಮೇಲೆ ಮನೆಗೆ ಬಂದಾಗಲೂ ಅವ್ರ ಮಾತು ನನಗೆ ಕಾಡ್ತಾ ಇತ್ತು, ಹಿಂಗೆ ಹೇಳ್ಬಿಟ್ರಲ್ಲ, ಅವ್ರಿಗೆ ಒಂದು ಉತ್ತರ ಕೊಡಬೇಕು ಅಂತ ಬರೆದೆ. ಜಗತ್ತಿನಲ್ಲಿ ಇರುವುದೇ ಎರಡು ರೀತಿಯ ಗಂಡಂದಿರು, ಜಗತ್ತಿನಲ್ಲಿ ಇರುವುದೇ ಎರಡು ರೀತಿಯ ಗಂಡಂದಿರು, ಹೆಂಡತಿಗೆ ಹೆದರುವವರು ಮತ್ತು ಹೆದರುವುದಿಲ್ಲ ಎಂದು ಸುಳ್ಳು ಹೇಳುವವರು ಅಂತ. ಸರ್ ನಿಮಗೆ ನಿಮಗೆಲ್ಲ ನಾನು ಅಭ್ಯಾಸ ಬಲದಿಂದ ಈ ಕಡೆ ಅಭ್ಯಾಸ ಬಲದಿಂದ ಕೈ ತೋರಿಸಿದೆ. ಅವರು ಮೇಡಮ್ ಅವರು ಇಲ್ಲೇ ಇದ್ದಾರೆ. ಹೀಗೆ ಈ ರೀತಿ ಹೆದರ್ಕೊ ಬಗ್ಗೆ ಒಂದು ಬರುತ್ತೆ. ಆಮೇಲೆ ಬೇರೆ ಬೇರೆ ಮುಖಗಳು ಯಾವ್ಯಾವ ಕಾರಣಕ್ಕಿಂತ ಈ ಪದ್ಯಗಳನ್ನು ನಿಮಗೆ ಓದಿದರೆ ಇಲ್ಲಿ ಸಾಕಷ್ಟು ಸಿಗುತ್ತೆ, ನೀವು ಅದನ್ನು ಓದಬೇಕು. ಆಮೇಲೆ ಈ ಇದ್ರ ಜೊತೆಗೆ ಗಂಭೀರವಾದ ಕವಿತೆಗಳು ಕೂಡ ಅವರು ಇದೆ ಅಂತ ಹೇಳಿದ್ರಲ್ಲ, ನಾನು ಅದನ್ನು ಕೂಡ ಓದ್ಬೋದು. ಗಂಭೀರವಾದ ಕವನಗಳ ನಮ್ಮ ಕನ್ನಡ ಓದುಗರು ಎಷ್ಟು ಸಹೃದಯಿಗಳು ಅಂತಂದರೆ, ನೀವು ಹಾಸ್ಯ ಕವನ ಓದಿದರೂ ಚಪ್ಪಾಳೆ ತಟ್ತಾರೆ, ಗಂಭೀರ ಕವನ ಓದಿದರೂ ಚಪ್ಪಾಳೆ ತಟ್ತಾರೆ. ಆದರೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಹಾಸ್ಯ ಕವನ ಓದಿದಾಗ ನಗಿಸಿದ್ದಕ್ಕೆ ಚಪ್ಪಾಳೆ, ಹಾಸ್ಯ ಕವನ ಓದಿದಾಗ ನಗಿಸಿದ್ದಕ್ಕೆ ಚಪ್ಪಾಳೆ, ಗಂಭೀರ ಕವನ ಓದಿದಾಗ ಮುಗಿಸಿದ್ದಕ್ಕೆ ಚಪ್ಪಾಳೆ ಅಂತ. ಆಮೇಲೆ ಈ ದಾಂಪತ್ಯದ ಬಗ್ಗೆ ಪದ್ಯಗಳು ಅಂದ ತಕ್ಷಣ ನನ್ನ ಹೆಂಡತಿ ಅದಕ್ಕೋಸ್ಕರ ಇವತ್ತು ಬರಲಿಲ್ಲ. ಯಾಕಂತಂದರೆ ಎಲ್ಲ ಆಮೇಲೆ ಅವ್ರನ್ನ ಕೇಳ್ತಾರಂತೆ, ಇನ್ನು ಎಲ್ಲ ನಿಮ್ಮ ಬಗ್ಗೆ ಬರ್ತಿದ್ದೀರಾ ಅಂತ, ನಾನು ವಿಲನ್ ಮಾಡಿಬಿಟ್ರಿ ನೀವು ಅಂತ ಬೈತಿರ್ತಾಳೆ ಅವಳು. ಯಾಕಂದರೆ ನಮ್ಮ ಆಮೇಲೆ ಅವಳಿಗೆ ಸ್ವಲ್ಪ ಸಾಹಿತ್ಯದ ಬಗ್ಗೆ ನನ್ನಷ್ಟು ಎಲ್ಲ ಉತ್ಸಾಹ ಏನಿಲ್ಲ. ಅದು ಕೇಳಿದ್ರೆ ಯಾರು ಒಂದ್ಸಲ, ಅಲ್ಲ ನಿಮ್ಮ ಹೆಂಡತಿಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇಲ್ಲ, ನೀವು ಹೇಗೆ ಮದುವೆ ಆದ್ರಿಂದ? ಅವಳಿಗೆ ದಾಂಪತ್ಯದ ಬಗ್ಗೆ ಆಸಕ್ತಿ ಇದೆ, ಅದಕ್ಕೆ ಮದುವೆ ಅಂತ ಹೇಳಿದೆ ನಾನು. ಯಾಕೆಂದರೆ ಅದ್ರ ಬಗ್ಗೆನೇ ಪದ್ಯ ಇದೆ. ನನಗೆ ಸಾಹಿತ್ಯ, ಕಲೆ, ನಾಟಕ, ಸಂಗೀತದ ಬಗ್ಗೆ ವಿಪರೀತ ಆಸಕ್ತಿ ಇದೆ. ನನಗೆ ಸಾಹಿತ್ಯ, ಕಲೆ, ನಾಟಕ, ಸಂಗೀತ ಇವುಗಳ ಬಗ್ಗೆ ವಿಪರೀತ ಆಸಕ್ತಿ ಇದೆ. ನನ್ನವಳಿಗೂ ಅಷ್ಟೇ, ಇದನ್ನೆಲ್ಲ ಸಹಿಸಿಕೊಳ್ಳುವ ಆ ಶಕ್ತಿ ಇದೆ ಅಂತ. ಅದನ್ನು ನಾನು ಯಾವಾಗಲೂ ಮೆಚ್ಚಿಕೊಳ್ತೀನಿ. ಯಾಕಂದರೆ ಆ ಶಕ್ತಿ ಇರೋದ್ರಿಂದ ನಮ್ಮ ಸಾಂಸಾರಿಕ ಜೀವನ ಬಹಳ ಚೆನ್ನಾಗಾಗಿದೆ. ನಮ್ಮ ನಮ್ಮ ಸಾಂಸಾರಿಕ ಜೀವನದಲ್ಲಿ ಯಾವುದೇ ತಾಪತ್ರೆ ಬರದ ಹಾಗೆ ನನ್ನನ್ನು ಪೂರಾ ಸಾಹಿತ್ಯಕ್ಕೆ ಬಿಟ್ಟು ಅವಳು ನೋಡ್ಕೊಂಡಿದ್ದಾಳೆ. ಇವತ್ತು ಬರಬೇಕಾಗಿತ್ತು, ಸ್ವಲ್ಪ ಅನಾರೋಗ್ಯ ಇತ್ತು ಮತ್ತು ಸ್ವಲ್ಪ ನಾಚಿಕೆ ಅವಳಿಗೆ, ಇಲ್ಲ ಬಂದು ಮತ್ತೆ ಎಲ್ಲ ನೀವೇ ಅಂತ ಕೇಳ್ತಾರ ಅಂದ್ಬಿಟ್ಟು. ದಯವಿಟ್ಟು ಹಾಗೆ ತಿಳ್ಕೊಬೇಡಿ. ಎಷ್ಟೋ ಜನ ಕೇಳ್ತಾರೆ, ಹೆಂಡತಿ ನಾನು ದಾಂಪತ್ಯ ಅಂತ ಬರೆದ್ರೆ ನಮ್ಮದೇ ಅನುಭವನ ಅಂತ. ಒಬ್ಬ ಸಾಹಿತಿ, ಕವಿ ಎಲ್ಲವನ್ನು ಸ್ವಂತ ಅನುಭವದಿಂದ ಬರೆಯೋಕ್ಕಾಗೋದಿಲ್ಲ, ಸ್ವಲ್ಪ ಬೇರೆಯವರ ಅನುಭವ ನೋಡಿ ಕೂಡ ನಾವು ಬರೀತೀವಿ. ಅದ್ರ ಬಗ್ಗೆನೂ ಒಂದು ಪದ್ಯ ಇದೆ. ವಿಮರ್ಶಕರು ಕೇಳಿದರು, ನಿಮ್ಮ ಕವಿತೆಗೆ ಸ್ಫೂರ್ತಿ ಯಾರು? ನಿಮ್ಮ ಮಡದಿಯೇ? ವಿಮರ್ಶಕರು ಕೇಳಿದರು, ನಿಮ್ಮ ಕವಿತೆಗೆ ಸ್ಫೂರ್ತಿ ಯಾರು? ನಿಮ್ಮ ಮಡದಿಯೇ? ನಾನೆಂದೆ, ಹೌದು ನಿಮ್ಮ ಮಡದಿಯೇ ಎಂದು.
ಹಾಗಾಗಿ ಇದರಲ್ಲಿ ದಾಂಪತ್ಯ ಅನ್ನೋದು ಒಂದು ಜೀವ ಜೀವನ ನಾಟಕದ ಒಂದು ಅಂಕ. ಅದರಲ್ಲಿ ನಾನು ಪಾತ್ರಧಾರಿಯಾಗೂ ಸಾಕಷ್ಟು ಉಂಡಿದ್ದೀನಿ, ಪ್ರೇಕ್ಷಕನಾಗಿಯೂ ಸಾಕಷ್ಟು ಕಂಡಿದ್ದೀನಿ. ಹಾಗಾಗಿ ಅವೆಲ್ಲ ಈ ಪುಸ್ತಕದಲ್ಲಿ ಬಂದಿದೆ. ದಾಂಪತ್ಯದೆಲ್ಲ ಮುಖಗಳನ್ನು ಹಿಡಿಯುವ ಪ್ರಯತ್ನ ನಾನು ಮಾಡಿದ್ದೀನಿ. ಇನ್ನು ಹೆಚ್ಚಿನದನ್ನು ತಾವೇ ಆ ಪುಸ್ತಕವನ್ನು ಕೊಂಡು ಓದಿ ಸವಿಯಬಹುದು. ಕೃತಜ್ಞತೆಯ ಕೆಲವು ಮಾತುಗಳನ್ನಷ್ಟೇ ನಾನಿಲ್ಲಿ ಹೇಳಬೇಕಾಗಿದೆ. ಮೊದಲನೇದಾಗಿ ಈ ಪುಸ್ತಕವನ್ನು ನಾನು ಡಾಕ್ಟರ್ ಸುಮತೀಂದ್ರ ನಾಡಿಗರ ನೆನಪಿಗೆ ಅವರಿಗೆ ಅರ್ಪಣೆ ಮಾಡಿದ್ದೇನೆ. ನಾನು ಬಹಳ ಹಿರಿಯರಾಗಿ ಬಹಳ ಮಾರ್ಗದರ್ಶನ ಮಾಡಿದವರು. ಒಂದು ಪದ್ಯ ತೋರಿಸಿದರೆ ಅದನ್ನು ತಿದ್ದಿ ಕೊಡ್ತಾ ಇದ್ರು ಅವರು. ಅದನ್ನು ಹೀಗೆ ಅಕ್ಷರಗಳನ್ನು ನೋಡಿ, ಇಲ್ಲಿ ಒಂದು ಅಕ್ಷರ ಕುಂಟುತ್ತಾ ಇದೆ, ಕುಂಟುತ್ತಾ ಇದೆ, ತೆಗಿ ಅಂತ ಅವರದೇ ಶೈಲಿಯಲ್ಲಿ ಅವರು ಹೇಳ್ತಾ ಇದ್ರು. ಅದಕ್ಕೆ ನಾನು ಬರೆದೆ, ನೇರ ನಿಷ್ಠುರ ನುಡಿಗಳ ಮೂಲಕ ನನ್ನ ಕಾವ್ಯ ಕೃಷಿಗೆ ಮಾರ್ಗದರ್ಶನ ಮಾಡಿದ ದಾಂಪತ್ಯ ಗೀತೆ ಕವಿ ಡಾಕ್ಟರ್ ಸುಮತೀಂದ್ರ ನಾಡಿಗರ ನೆನಪಿಗೆ. ಮತ್ತೊಂದು ವಿಶೇಷ ಅಂತಂದರೆ ಅವರ ಕೈ ಬರಹದ ಒಂದು ಪತ್ರವನ್ನು ಕೂಡ ಇಲ್ಲಿ ನಾವು ಅಚ್ಚಿಸಿದ್ದೇವೆ. ನನ್ನ ಮದುವೆಯ ಇನ್ವಿಟೇಷನ್, ನನ್ನ ಮದುವೆ ಆಗಿದ್ದು ಮೇ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಅವರ ಇನ್ವಿಟೇಷನ್ ಕಳಿಸಿದ್ದಕ್ಕೆ ಅವರು ಬರೆದ ಪತ್ರ. ಪ್ರಿಯ ಡುಂಡಿರಾಜ್, ಗೃಹಸ್ಥಾಶ್ರಮಕ್ಕೆ ಸ್ವಾಗತಿಸುತ್ತಾ ನಿಮಗೆ ಶುಭಾಶಯಗಳು. ಈ ಕಾಗದ ಕೈ ಸೇರುವ ಹೊತ್ತಿಗೆ ನೀವು ಮಧುಚಂದ್ರಕ್ಕೆ ಹೋಗಿರುತ್ತೀರೋ ಏನೋ, ತಡವಾಗಿ ಸಿಕ್ಕರೂ ಪರವಾಗಿಲ್ಲ. ನನ್ನ ಹೆಂಡತಿ ಹೆಸರು ಭಾರತಿ. ಭಾರತಿ ಎಂದರೆ ಸಂಸ್ಕೃತದಲ್ಲಿ ಸ್ಪೀಚ್, ವಾಯ್ಸ್, ಇಲೋಕ್ವೆನ್ಸ್, ವರ್ಡ್ಸ್ ಎಂದು ಆಗುತ್ತದೆ. ನನಗೆ ಭಾರತಿನ ಮದುವೆ ಆಗುವಾಗ ಗೊತ್ತಿರಲಿಲ್ಲ, ಏನೋ ಒಂದು ಹೆಸರು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿ, ಇದು ಒಂದು ಕೋಇನ್ಸಿಡೆನ್ಸ್, ಎಷ್ಟು ಸರಿಯಾಯಿತು ನಮ್ಮ ಜೋಡಿ ಅಂತ ನನಗನ್ನಿಸ್ತು. ಕಂಗ್ರ್ಯಾಚುಲೇಷನ್ಸ್, ಪ್ರೀತಿಯಿಂದ ಸುಮತೀಂದ್ರ ನಾಡಿಗ ಅಂತ. ನನ್ನ ನೋಡಿದಾಗೆಲ್ಲ ಅವ್ರು ಕರೆಯೋದು, ಏನಯ್ಯ ಭಾರತೀಯ ಹೇಗಿದ್ದೀಯಾ ಅಂತ. ಕೊನೆಯವರೆಗೂ ನೆನ್ಪಿಟ್ಕೊಂಡಿದ್ರು ಅವರು ನನ್ನ ಹೆಂಡತಿ ಹೆಸರನ್ನು. ಅಪ್ಪಟ ಭಾರತೀಯ ಅಂದರೆ ನೀನೇ ಕಣಯ್ಯ ಅಂತ ಬೇರೆ ಹೇಳ್ತಾ ಇದ್ರು. ಹಾಗಾಗಿ ಈ ಪುಸ್ತಕದ ಅರ್ಪಣೆಗೆ ಅವರೇ ಸೂಕ್ತ ವ್ಯಕ್ತಿ ಅಂತ ಅವರು ಇಲ್ಲದಿದ್ದರೂ ಅವರ ನೆನಪಿಗೆ ಇದನ್ನು ನಾನು ಅರ್ಪಿಸಿದ್ದೇನೆ. ಇನ್ನು ಆಗಲೇ ಹೇಳಿದ ಹಾಗೆ ಸಪ್ನಾ ದೊಡ್ಡೇಗೌಡರು ಮತ್ತು ನಿತಿನ್ ಶಾ ನನಗೆ ಆಗಾಗ ನೆನಪಾಗ್ತಾರೆ. ಅಲ್ಲಿ ನಿತಿನ್ ಶಾ ಇದ್ದ ಸಮಾರಂಭಗಳಲ್ಲಿ ನಾನು ಅವ್ರನ್ನ ಹೆಚ್ಚಾಗಿ ನೋಡೋದು. ಆದರೂ ಅವರ ಹೆಸರು ನನ್ನನ್ನು ಎಷ್ಟು ಕಾಡ್ತಾ ಇದ್ರು ಅಂತ ಒಂದ್ಸಲ ನಾನು ಉದಯವಾಣಿಗೆ ಈಗ ದಿನ ಪದ್ಯ ಬರಿತೀನಿ ಹನಿಗವನ ಹದಿಮೂರು ವರ್ಷದಿಂದ. ಒಂದು ದಿವಸ ಅಮಿತ್ ಶಾ ಬಗ್ಗೆ ನಾನೇನೋ ಬರೀಬೇಕಾಗಿತ್ತು. ಆ ಭಿನ್ನ ಮತಕ್ಕೆ ಅಮಿತ್ ಶಾ ಶಾಕು ಅಂತ ಏನೋ ಬರೀಬೇಕು ಅಂತ ಹೋಗಿದ್ದೆ, ಶಾ ಶಾಕು ಅಂತ ಟೈಟ್ಲ್. ನಾನು ನನಗೆ ಗೊತ್ತಿಲ್ಲ, ನಾನು ಸಾಮಾನ್ಯವಾಗಿ ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಕಳಿಸ್ಬಿಡ್ತೀನಿ, ನೆಕ್ಸ್ಟ್ ಡೇ ಬರಬೇಕಲ್ಲ ಅದು. ಏಳು ಗಂಟೆಗೆ ನನಗೆ ಒಂದು ಫೋನ್ ಬಂತು ಉದಯವಾಣಿಯಿಂದ, ಸರ್ ನಿಮ್ಮ ಇವತ್ತಿನ ಹನಿದನಿ ಒಂದು ಸ್ವಲ್ಪ ಚೇಂಜ್ ಮಾಡಬೇಕಲ್ಲ ಸರ್ ಅಂತ. ಏನು ಚೇಂಜು, ಕರೆಕ್ಟ್ ಇದೆಯಲ್ಲ ಅಂದ್ರೆ. ಇಲ್ಲ ಸರ್, ನಿತಿನ್ ಶಾ ಅಂತ ಬರ್ದಿದ್ದೀರಿ ನೀವು, ಬಹುಶಃ ಅದು ಅಮಿತ್ ಶಾ ಆಗಬೇಕಾಗಿ. ಸೊ ಅಷ್ಟು ರೀತಿ ನಮ್ಮನ್ನು ಕಾಡಿದ್ರು. ಬಹುಶಃ ಯಾವುದೋ ಫಂಕ್ಷನಿಗೆ ಬಂದು ಹೋಗಿದ್ದೆ ಅಂತ ಕಾಣುತ್ತೆ. ನಾನು ಕನ್ಫ್ಯೂಸ್ ಆಗಿಬಿಟ್ಟು ಅಮಿತ್ ಶಾ ಬರುವಾಗ ನಿತಿನ್ ಶಾ ಅಂತ ನಾನು ಬರೆದಿದ್ದೆ. ನಮ್ಮ ಗುಂಡೂರು ಭಾಳ ಚೆನ್ನಾಗಿ ಹೇಳ್ತಾರೆ, ಈ ದೊಡ್ಡೇಗೌಡರು ಮತ್ತು ಅಮಿತ್ ಶಾ ಜೋಡಿಗೆ ಅವರು ಹೇಳೋದು, ಅವರು ದೊಡ್ಡೇಗೌಡರು, ಇವರು ದೊಡ್ಡೇಗೌಡರು ಅಂತ.
ಏನೇ ಇರಲಿ, ಇವರಿಬ್ಬರು ಜೋಡಿಯಿಂದ ಕನ್ನಡ ಪುಸ್ತಕೋದ್ಯಮಕ್ಕೆ ಬಹಳ ಒಳ್ಳೆಯ ಲಾಭ ಆಗ್ತಾ ಇದೆ. ಒಳ್ಳೊಳ್ಳೆಯ ಪುಸ್ತಕಗಳನ್ನು ಅವರು ತರ್ತಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು. ಹಾಗೆ ರಾಮಕೃಷ್ಣ ರಾಮಕೃಷ್ಣ ಬಂದಿದ್ದಾರೆ ಇವತ್ತು. ಬಹಳ ಅದ್ಭುತವಾದ ವಿನ್ಯಾಸ ಮಾಡ್ತಾರೆ ಅವರು, ಹನಿಗವನಗಳಿಗೆ ಬೇರೆ ಬೇರೆ ಡಿಸೈನ್ನಲ್ಲಿ ಪ್ರಿಂಟ್ ಮಾಡ್ತಾರೆ. ಆಮೇಲೆ ನನ್ನ ಸಹಪಾಠಿ ಸುಬ್ರಹ್ಮಣ್ಯ ಇಲ್ಲಿ ಬಂದಿದ್ದಾನೆ. ನಿಂತ್ಕೊಳ್ಳಪ್ಪ ಗೆಳೆಯ, ಎಚ್ ಎಸ್ ಸುಬ್ರಹ್ಮಣ್ಯ ಅಂತ ಪಿ ಯು ಸಿಯಿಂದ ನನ್ನ ಕ್ಲಾಸ್ಮೇಟ್ ಅವರು. ಅವರಿಬ್ಬರು ಒಟ್ಟಿಗೆ ಕವಿತೆಗಳನ್ನು ಓದ್ತಾ ಇದ್ದವರು. ಆಮೇಲೆ ನಾನು ಬರೆದದ್ದು ನಮ್ಮನ್ನು ಮೊದಲು ಓದಿ ಅಭಿಪ್ರಾಯ ಕೊಡ್ತಾ ಇದ್ದವನು ಅವನೇ. ಆಮೇಲೆ ನಾನು ಬ್ಯಾಂಕಿಗೆ ಹೋದೆ, ಅವನು ಸ್ವಲ್ಪ ಕಾಲ ಬ್ಯಾಂಕಲ್ಲಿದ್ದು ನಂತರ ಸ್ವಂತ ಉದ್ಯಮ ಮಾಡಿದ, ಟ್ರೈನಿಂಗ್ ಮಾಡೋದಿದ್ದು ಮಾಡ್ತಾ ಇದ್ದಾನೆ. ಬಟ್ ಇವಾಗಲೂ ನಮ್ಮಲ್ಲಿ ಒಳ್ಳೆ ಹಾಡುಗಾರ. ನಾನು ಪದ್ಯ ಬರ್ಕೊಟ್ಟಿದ್ದನ್ನೆಲ್ಲ ಹಾಡ್ತಾ ಇದ್ದ ಕಾಲೇಜಿನಲ್ಲಿ. ಆದರೆ ಅದರಿಂದ ನಂಗೆ ತೊಂದರೆನೇ ಆಯಿತು. ಅದು ಅವನೇ ಬರೆದದ್ದಂತ ಹುಡುಗಿಯರೆಲ್ಲ ಅವನ ಹಿಂದೆನೇ ತಿರುಗಾಡ್ತಾ ಇದ್ರು. ಅವನು ಇವತ್ತಿಲ್ಲಿ ಬಂದಿದ್ದಾನೆ. ಹಾಗೆ ನನ್ನ ಅನೇಕ ಸ್ನೇಹಿತರು ನಾಗೇಶ್ ಮತ್ತು ಇನ್ನೂ ಕಾಲೇಜಿಂದ ಇವರು ಬಂದಿದ್ದಾರೆ, ಇನ್ನೂ ಅನೇಕ ಸ್ನೇಹಿತರು ಬಂದಿದ್ದಾರೆ. ಆಮೇಲೆ ನನ್ನ ಬರವಣಿಗೆಗೆ ಪತ್ರಿಕೆಗಳು ಮತ್ತು ಓದುಗರೇ ಸ್ಫೂರ್ತಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ನನ್ನಷ್ಟಕ್ಕೆ ನಾನಿದ್ದರೆ ಬರೆಯೋದಿಲ್ಲ. ಹಾಗೆ ಹೇಗೆ ವಿಶ್ವೇಶ್ವರ ಭಟ್ರು ನನ್ನನ್ನು ಎಬ್ಬಿಸಿ ಗದ್ಯ ಬರೆಸಿದ್ರು, ಆನಂತರ ಎಲ್ಲ ಪತ್ರಿಕೆಗಳವರು ಅಂಕಣ ಬರೆಸಿ ಬೇರೆ ಬೇರೆ ಪತ್ರಿಕೆಗಳಿಗೆ ನಾನು ಅಂಕಣ ಬರೆದೆ. ಇವತ್ತು ಉದಯವಾಣಿಗೆ ಹದಿಮೂರು ವರ್ಷದಿಂದ ಬರೀತಾ ಇದ್ದೀನಿ. ಕರ್ಮವೀರಕ್ಕೆ ಈಗ ಅಂಕಣ ಬರೀತಾ ಇದ್ದೀನಿ. ಬಹುಶಃ ಎಲ್ಲ ಒಂದು ಓದುಗರ ಮತ್ತು ಪತ್ರಿಕೆಯವರ ಸಹಕಾರದಿಂದ ನಾನು ಬರೀತಾ ಬಂದಿದ್ದೀನಿ. ಅವರಿಗೆಲ್ಲ ಇವತ್ತು ಧನ್ಯವಾದ ಹೇಳ್ತೀನಿ. ಹಾಗೆಯೇ ಪುಸ್ತಕದ ಬಗ್ಗೆ ಬಿಡುಗಡೆ ಮಾಡಿ ಮಾತಾಡಿದ ನಮ್ಮ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರಿಗೆ, ಜಗದೀಶ್ ಶರ್ಮಾ ನನ್ನ ಹೊಸ ಪರಿಚಯ, ಆದರೂ ಕೂಡ ಒಳ್ಳೆ ಮಾತಾಡಿದ್ದಾರೆ. ಬಹಳ ಒಳ್ಳೆಯ ಲೇಖಕ ಅವರು, ಹೊಸ ತಲೆಮಾರಿನ ಲೇಖಕರು. ವಿಶ್ವೇಶ್ವರ ಭಟ್ರಿಗಂತೂ ನಾನು ಸದಾ ಋಣಿಯಾಗಿ ಇರಬೇಕು. ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಡಾಕ್ಟರ್ ಗುರುಪ್ರಸಾದ್ ಅವರ ಆಧುನಿಕ ಡಿ ವಿ ಜಿ ಅಂತೀವಿ ನಾವು ಅವರಿಗೆ, ಯಾಕೆಂದರೆ ಅವರ ಇನಿಷಿಯಲ್ ಕೂಡ D V D V Guruprasad ಅಂತ. ಅವರು ಆ ಕ್ಷೇತ್ರದಲ್ಲಿ ಬಹಳ ಜನಗಳಿಗೆ ಉಪಯುಕ್ತವಾದ ಒಂದು ಬರಹಗಳನ್ನು ಬರಿತಾ ಇದ್ದಾರೆ. ಅವರೆಲ್ಲರ ಜೊತೆಗೆ ನಮ್ಮ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಮತ್ತೆ ನೀವು ಇನ್ನು ಎಷ್ಟು ಬರಿತೀರಿ ಏನೋ ಈ ಥರ ಕೆಲವರು ಕೇಳ್ತಾರೆ, ಏನು ಬರಿತಾ ಇದ್ದೀರಾ, ಇನ್ನು ಇನ್ನೂ ಬರಿತಾ ಇದ್ದೀರಾ, ಆರು ಸಾವಿರ ಆಯಿತಾ, ಆರೂವರೆ ಸಾವಿರ ಆಯಿತಾ ಅಂತ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾರೆ. ಮೊನ್ನೆ ಒಬ್ಬರು ಒಂದು ಸಮಾರಂಭದಲ್ಲಿ ಹೇಳಿದರು, ನೋಡಿ ಇವರು ಆರೂವರೆ ಸಾವಿರ ಹನಿಗೆ ಚುಟುಕಗಳನ್ನು ಬರೆದಿದ್ದಾರೆ. ಕನ್ನಡದಲ್ಲಿ ಚುಟುಕ ಅಂತಂದರೆ ನಮ್ಗೆ ನೆನಪಾಗೋದು ಎರಡೇ, ಒಬ್ಬರು ದಿನಕರ ದೇಸಾಯಿ, ಇನ್ನೊಬ್ಬರು ಡುಂಡಿರಾಜ್. ದಿನಕರ ದೇಸಾಯಿ ತೀರ್ಕೊಂಡ್ರು, ನೆಕ್ಸ್ಟ್ ಇವರೇ ಅಂದರು. ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರು ನನಗೆ ಆಗೋದು ಹೀಗೆ. ಸೊ ಯಾವಾಗ ಬರೀತೀರಿ ಅಂದ್ರೆ ನನಗೆ ಎಷ್ಟೋ ಸರಿ ನಾನು ಖಾಲಿ ಆದೆ ಅಂತ ಅನಿಸುತ್ತೆ, ಇನ್ನೇನು ಬರೀಲಿಕ್ಕೆ ಇಲ್ವೇನೋ ಅಂತ ಅನಿಸಿ ಭಯ ಆಗೋದಿರುತ್ತೆ ನನಗೆ. ಯಾಕಂದರೆ ಬರೀದೇ ನಾನು ಹೇಗಿರಲಿ ಅನ್ನುವ ಸಮಸ್ಯೆ ನನಗೆ ಕಾಡ್ತಾ ಇರುತ್ತೆ. ಆಗ ಇವತ್ತೊಂದು ಪದ್ಯ ಬರೆದೆ, ಅದರಲ್ಲಿ ನಾನು ಹೀಗೆ ಹೇಳಿದ್ದೀನಿ: ಇರಲಿ ಯಾವಾಗಲೂ ಒಂದೆರಡು ಹನಿ ಬತ್ತದಿರಲಿ ಕಾವ್ಯದ ಕುಡಿಕೆ, ಇರಲಿ ಯಾವಾಗಲೂ ಒಂದೆರಡು ಹನಿ ಬತ್ತದಿರಲಿ ಕಾವ್ಯದ ಕುಡಿಕೆ, ಶಬ್ದಗಳ ಒಡತಿ ಭಾರತೀಯ ಜೊತೆ ಇದೇ ನನ್ನ ಒಡಂಬಡಿಕೆ, ಇದೇ ನನ್ನ ಒಡಂಬಡಿಕೆ. ಇದು ಆ ಸರಸ್ವತಿ ಓದು ನನ್ನ ಭಾರತಿ ಕೂಡ ಹೌದು. ಹಾಗಾಗಿ ಆ ಒಂದು ಸ ಪದಗಳ ಒಡತಿಯ ಕೃಪೆ ಮತ್ತು ಓದುಗರ ಬೆಂಬಲ ಇರೋ ತನಕ ನನ್ನ ಕಾವ್ಯ ಕೃಷಿ ನಾನು ಮುಂದುವರಿಸೋ ಬಹಳ ಸಂತೋಷದಿಂದ ಮುಂದುವರಿಸ್ತೇನೆ. ಇನ್ನಷ್ಟು ಪುಸ್ತಕಗಳು ಬರೋ ಅಪಾಯ ಇದೆ ಅಂತ ನಿಮಗೆ ಎಚ್ಚರಿಸ್ತಾ ಕೊಡ್ತಾ ಈ ಒಂದು ಇನ್ನೊಂದು ಅಂಕ ಅಂಕಿತದವರು ನನ್ನ ಕಿರುನಾಟಕಗಳ ಸಂಕಲನ ಅದು ಕೂಡ ಸಿದ್ಧವಾಗಿದೆ. ಹದಿನಾಲ್ಕು ಸ್ಕಿಟ್ಸ್ ಈ ಸಭೆ ಸಮಾರಂಭ ಚಿಕ್ಕ ಚಿಕ್ಕ ಕಾಲೇಜುಗಳಲ್ಲಿ ಎಲ್ಲ ಆಡೋದಕ್ಕೆ ಸೊ ಅದನ್ನು ಟೈಪ್ ಮಾಡಿಕೊಟ್ಟ ನಮ್ಮ ಚಂದ್ರಮ ಅಲ್ಲಿ ಬಂದಿದ್ದಾರೆ. ಅದು ಬರೀ ಹಸ್ತಪ್ರತಿಯಲ್ಲಿ ಉಳಿದೋಗಿತ್ತು. ಒಂದ್ಸರಿ ನಮ್ಮ ಮನೆಗೆ ಬಂದಾಗ ಅವ್ರು ನೋಡಿದರು, ನಾನು ಯಾಕೆ ಇದು ಪ್ರಿಂಟ್ ಮಾಡಲಿಲ್ಲ ಕೇಳಿದ್ರು. ನನಗೆ ಟೈಪಿಂಗ್ ಎಲ್ಲ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ನಾನು ಮಾಡಿಕೊಡ್ತೀನಿ ಅಂತ ತೊಗೊಂಡೋಗಿ ಅವರು ಅದನ್ನು ಮಾಡಿಕೊಟ್ರು. ಹಾಗಾಗಿ ಹದಿನಾಲ್ಕು ಸ್ಕಿಟ್ಸ್ಗಳದ್ದು ಒಂದು ಪುಸ್ತಕ ಬರ್ತಾ ಇದೆ. ಆಮೇಲೆ ಇವ್ರು ನವಂಬರ್ಗೆ ಇವ್ರಿಗೊಂದು ಪುಸ್ತಕ ನಾನು ಮಾಡಿಕೊಟ್ಟು ನಾಳೆಯಿಂದ ಸುಮಾರು ನಾಲ್ಕೈದು ತಿಂಗಳು ನಾನು ಪ್ರವಾಸಕ್ಕೆ ಮಗನ ಮನೆಗೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಅವ್ರ ತಕ್ಷಣ ನೀವು ಮಾಡಿ ಅಂದರೆ ಕೇಳೋದಿಲ್ಲ, ಇವತ್ತು ವೀಕೆಂಡ್ ಅಲ್ಲ ಆದರೂ ಕೂಡ ನಾವು ಮಾಡ್ತೀವಿ ಅಂತ ಮಾಡಿದ್ದಾರೆ. ನೀವೆಲ್ಲ ಬಂದಿದ್ದೀರಿ. ಸೊ ನಿಮಗೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತಾ ದೊಡ್ಡೇಗೌಡರ ಕೋರಿಕೆಯನ್ನು ನಾನು ಮರೀಲಿಲ್ಲ, ನೆನಪಿದೆ ಅವರ ನೆಚ್ಚಿನ ಪದ್ಯ. ಯಾಕಂದರೆ ಈ ಥರ ನೇರ ಕಾರ್ಯಕ್ರಮಗಳು ನಮಗೆ ಕೊರೋನಾ ಕಾಲ ಸಮಯದಲ್ಲಿ ಆಗಲಿಲ್ಲ. ಎಲ್ಲ ಏನಿದ್ರೂ ಬರೀ ಆನ್ಲೈನ್ ಕಾರ್ಯಕ್ರಮಗಳು. ಆನ್ಲೈನ್ ಕಾರ್ಯಕ್ರಮಗಳು ಈ ಥರ ಪ್ರತಿಕ್ರಿಯೆ ನಮ್ಗೆ ಸಿಗೋದಿಲ್ಲ. ಒಂದು ಹತ್ತು ಮುಖಗಳು ಕಾಣುತ್ತೆ ಇದರಲ್ಲಿ, ಲ್ಯಾಪ್ಟಾಪ್ನಲ್ಲಿ. ಯಾರ ಮುಖದಲ್ಲೂ ನಗು ಇರೋದಿಲ್ಲ, ಎಲ್ಲ ಅವ್ರವ್ರ ಲೋಕದಲ್ಲಿ ಇರ್ತಾರೆ. ಯಾಕಂದ್ರೆ ಅವ್ರವ್ರ ಮನೆಗಳಲ್ಲಿ ಇರ್ತಾರೆ, ಮನೇಲಿ ಹೆಂಗೆ ನಗಕ್ಕಾಗತ್ತೆ ಅವರಿಗೆ ಅಲ್ವಾ? ಹಾಗಾಗಿ ಎಲ್ಲ ಮುಖ ಬಿಗು ಮುಖನೇ ಇರುತ್ತೆ. ಅದೊಂದು ಕವಿಗೋಷ್ಠಿ, ಹಾಸ್ಯ ಕವಿಗೋಷ್ಠಿ. ಹಾಸ್ಯ ಕವಿ ಕವನ ಓದಿದಾಗಲೂ ಯಾರು ನಗ್ತಾ ಇರಲಿಲ್ಲ. ನಾನು ಅಧ್ಯಕ್ಷತೆ ವಹಿಸಿದ್ದೆ. ಒಂದು ಸಂದರ್ಭದಲ್ಲಿ ಒಬ್ಬ ಕವಿ ಓದುವಾಗ ಮಾತ್ರ ಎಲ್ಲರ ಮುಖದಲ್ಲೂ ನಗು ಕಾಣಿಸ್ತು. ನಾನು ಹಾಗಾದರೆ ಏನಿದು ವಿಶೇಷ ಅಂತ ಕೇಳಿದೆ. ವಿಶೇಷ ಗೊತ್ತಾಯಿತು. ಅದ್ರ ಬಗ್ಗೆ ಪದ್ಯ ಬರೆದೆ ನಾನು. ಹಾಸ್ಯ ಆನ್ಲೈನ್ನಲ್ಲಿ ಕವನ ಓದುವಾಗ ಜನ ಬಿದ್ದು ಬಿದ್ದು ನಕ್ಕರು. ಆನ್ಲೈನಲ್ಲಿ ಕವನ ಓದುವಾಗ ಜನ ಬಿದ್ದು ಬಿದ್ದು ನಕ್ಕರು, ಕವಿಗಳ ಹಿಂದೆ ಕಾಣುತ್ತಿತ್ತು ಒಣಗಲು ಹಾಕಿದ ನಿಕ್ಕರು ಅಂತ. ಹೀಗೆ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.